ಕೈ ಮೇಲೆ Number ಬರ್ಕೊಳ್ಳೋದ್ರಿಂದ ನಿಮಗೆ ಸಾಲ ತೀರುತ್ತೆ, ನಿಮಗೆ ವ್ಯಾಪಾರ ಚೆನ್ನಾಗಾಗುತ್ತೆ ಅಂತ. ಇದಾವೆ ಕೆಲವೊಂದು ಪವಾಡಗಳು ನಡೆಯುತ್ತೆ, ಕೆಲವೊಂದು ಅಲೌಕಿಕ ವಿದ್ಯೆಗಳಿಂದ, ಶಕ್ತಿಗಳಿಂದ ಖಂಡಿತವಾಗ್ಲೂ ಈ ರೀತಿ ಎಲ್ಲವೂ ಕೂಡ ನಡೆದೇ ನಡೆಯುತ್ತೆ. 1 ಕೋಟಿ ಜನ ಸಾಲ ತಗೊಂಡಿದ್ದಾರೆ ಅಂತ ಇಟ್ಕೊಳ್ಳಿ. 1 ಕೋಟಿ ಜನ ಒಂದು ಬ್ಲೂ ಕಲರ್ ಪೆನ್, 25 ರೂಪಾಯಿ ಮಾರ್ಕರ್, ಅದನ್ನು ತಗೊಂಡು Number ಬರೆದ್ರೆ ನಿಜವಾಗಲೂ ಇದು ಸಾಧ್ಯವಾಗುತ್ತಾ? ಯಾವ ವ್ಯಕ್ತಿ ತನ್ನ ಕೆಲಸವನ್ನು ಪೂಜಿಸ್ತಾನೆ, ಗೌರವಿಸ್ತಾನೆ, ಆರಾಧಿಸ್ತಾನೆ, ನಿಜವಾಗ್ಲೂ ಆತ ಖಂಡಿತವಾಗ್ಲೂ ಒಂದಲ್ಲ ಒಂದು ದಿವಸ ಬೆಳೆದೇ ಬೆಳೀತಾನೆ. ನಿಮ್ಮ ನಿಜವಾಗಿ ಒಳಗಡೆ ಇರುವಂತಹ ಶಕ್ತಿ ಚೈತನ್ಯ ಕುಂದುತ್ತಾ ಇರುತ್ತೆ. ಅಂದರೆ ನೀವೆಲ್ಲೋ ನಿಮ್ಮ ತೋಳ್ಬಲವನ್ನು ಬಿಟ್ಟು ಯಾವುದೋ ಒಂದಕ್ಕೆ ಶರಣಾಗತಿಯನ್ನು ಆಗ್ಬಿಟ್ಟಿದ್ದೀರಾ. ಇದ್ರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ವಿವರವಾಗಿ ಹೇಳಿ ಅಂತ ಹೇಳಿದ್ದಾರೆ. ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ನೀವು ಕೇಳುವಂತಹ ಪ್ರಶ್ನೆಗೆ ನನ್ನ ಅನುಭವದ ಉತ್ತರಗಳನ್ನು ನೀಡ್ತಾ ಇರ್ತೀನಿ. Chitta Chethana Bramha ಅನ್ನೋ YouTube ಚಾನಲ್ನ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜು ಕೂಡ ಕಳಿಸ್ಬಹುದು. ಸಾಕಷ್ಟು ಜನ ನೀವು ಬರೀ ಈ ರೀತಿ ಯೂಟ್ಯೂಬಲ್ಲಿ ಹೇಳ್ತಾ ಇದ್ದೀರಾ, ನಮಗೆ ನೇರವಾಗಿ ಏನಾದರೂ ಭೇಟಿ ಮಾಡೋದಕ್ಕೆ ಅವಕಾಶ ಕೊಡ್ತೀರಾ ಅಥವಾ ಅಪಾಯಿಂಟ್ಮೆಂಟ್ ಏನಾದರೂ ಸಿಗುತ್ತಾ ಅಂತ. ಖಂಡಿತವಾಗ್ಲಪ್ಪ, ನಿಮ್ಮದು ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ನೇರವಾಗಿ ಬಂದು ಭೇಟಿ ಮಾಡಿ. ಸಮಸ್ಯೆಗೆ ಮೊದಲು ಪೂರ್ವಾಪರಗಳನ್ನು ಸಂಕ್ಷಿಪ್ತವಾಗಿ ತಿಳ್ಕೊಂಡ ನಂತರ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರಗಳನ್ನು ಮತ್ತು ಮಾರ್ಗದರ್ಶನವನ್ನು ನೀಡಲಾಗುತ್ತೆ. ಸೊ ಆದ್ದರಿಂದ ನೇರವಾಗಿ ಬಂದು ಭೇಟಿ ಮಾಡಬಹುದು. ವಾಟ್ಸಪ್ಪಲ್ಲಿ Number ಇದೆ, I need appointment ಅಂತ ಕಳಿಸಿದ್ರೆ ನಾನು ನಿಮ್ಗೆ ಅಡ್ರೆಸ್ಸು, ಲೊಕೇಶನನ್ನು. ನೀವು ಕೇಳಿರುವಂತಹ ಪ್ರಶ್ನೆ ಏನದು ಪ್ರಶ್ನೆ ಅಂದರೆ, ಕೆಲವರು ವಿಡಿಯೋ ಕಳಿಸಿದ್ದಾರೆ, ಈ ಕೈ ಮೇಲೆ Number ಬರ್ಕೊಳ್ಳೋದ್ರಿಂದ ನಿಮಗೆ ಸಾಲ ತೀರುತ್ತೆ, ನಿಮಗೆ ವ್ಯಾಪಾರ ಚೆನ್ನಾಗಾಗುತ್ತೆ ಅಂತ. ಇದ್ರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ವಿವರವಾಗಿ ಹೇಳಿ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಜನರಲ್ಲಾಗಿ ಥಿಂಕ್ ಮಾಡಿ, ಇದಾವೆ ಕೆಲವೊಂದು ಪವಾಡಗಳು ನಡೆಯುತ್ತೆ, ಕೆಲವೊಂದು ಅಲೌಕಿಕ ವಿದ್ಯೆಗಳಿಂದ, ಶಕ್ತಿಗಳಿಂದ ಖಂಡಿತವಾಗ್ಲೂ ಈ ರೀತಿ ಎಲ್ಲವೂ ಕೂಡ ನಡೆದೇ ನಡೆಯುತ್ತೆ. ಅದು ಪರ್ಸೆಂಟೇಜ್ ಎಷ್ಟು ಅಂತಂದರೆ ಲಕ್ಷದಲ್ಲಿ ಒಂದು, ಲಕ್ಷದಲ್ಲೂ ಒಂದು ಇಲ್ಲ, ಕೋಟಿಲಿ ಒಂದು ಅಂತ ತಿಳ್ಕೊಳ್ಬಹುದು. ಜನರಲ್ಲಾಗಿ ಥಿಂಕ್ ಮಾಡಿ ಅಂದರೆ ಸಾಮಾನ್ಯ ಜ್ಞಾನ, ಸೈಂಟಿಫಿಕಲ್ಲು ಅದು ತುಂಬ ಅತಿಯಾಗೋಯಿತು. ಸಾಮಾನ್ಯ ಜ್ಞಾನ ಸರಳವಾಗಿ ಲಾಜಿಕಲ್ಲಿ ಥಿಂಕ್ ಮಾಡಿದ್ರೆ, ಕೈ ಮೇಲೆ ಸಂಖ್ಯೆ ಬರ್ಕೊಳ್ಳೋದ್ರಿಂದ, ಈ ನೀಲಿ ಕಲರ್ ಪೆನ್ ತಗೊಳ್ಳಿ, ಗ್ರೀನ್ ಕಲರ್ ಪೆನ್ ತಗೊಳ್ಳಿ, ರೆಡ್ ಕಲರ್ ಪೆನ್ ತಗೊಳ್ಳಿ, ಸಂಖ್ಯೆಗಳು ಬರ್ಕೊಳ್ಳಿ, ಇದರಿಂದ ಸಾಲ ತೀರಂಗಿದ್ರೆ ಬ್ಯಾಂಕಲ್ಲಿ ಸುಮ್ಮನೆ ವಿಚಾರಿಸಿ, ನಮ್ಮ ಭಾರತದಲ್ಲಿರುವಂತಹ ನ್ಯಾಷನಲ್ ಬ್ಯಾಂಕ್ಗಳು, ಇಂಟರ್ನ್ಯಾಷನಲ್ ಬ್ಯಾಂಕ್ಗಳು ಎಷ್ಟಿವೆ, ಅದರಲ್ಲಿ ಸಾಲ ತಗೊಂಡವ್ರ ಪಟ್ಟಿ ಎಷ್ಟು? SBI ಬ್ಯಾಂಕಲ್ಲಿ ಸಾಲ ತಗೊಂಡಂತಹ ವ್ಯಕ್ತಿಗಳ ಒಂದು ಲೀಸ್ಟ್ ಪಟ್ಟಿ ಗೂಗಲಲ್ಲಿ ನೋಡಿದ್ರೆ ಸಿಗುತ್ತೆ. ಅಕ್ಯುರೇಟಾಗಿ ಸಿಗದೇ ಇದ್ರೂ ನಿಮ್ಗೆ ಒಂದು ಅಂದಾಜು ಲೆಕ್ಕಕ್ಕಾದರೂ ಸಿಗುತ್ತೆ. ಒಂದು ಉದಾಹರಣೆ, 1 ಕೋಟಿ ಜನ ಸಾಲ ತಗೊಂಡಿದ್ದಾರೆ ಅಂತ ಇಟ್ಕೊಳ್ಳಿ. 1 ಕೋಟಿ ಜನ ಒಂದು ಬ್ಲೂ ಕಲರ್ ಪೆನ್ 25 ರೂಪಾಯಿ ಮಾರ್ಕರ್, ಅದನ್ನು ತಗೊಂಡು ನಂಬರ್ ಬರೆದ್ರೆ ಆ ನಂಬರಿಂದ ಹೇಗೆ ಅವನು ಸಾಲ ತೀರ್ಸಕ್ಕೆ ಸಾಧ್ಯವಾಗುತ್ತೆ? ಇದೇನಂದರೆ ನನ್ನ ಪ್ರಕಾರ ವಿಡಿಯೋ ನೋಡಿ ಬಹಳ ಬೇಸರ ಆಯಿತು. ಮೊದಲೇ ಜನರು ಕುರಿಗಳಿದ್ದಂಗೆ, ಆ ಕುರಿಗಳನ್ನು ಮಹಾಕುರಿಗಳನ್ನಾಗಿ ಪರಿವರ್ತನೆ ಮಾಡುವಂತಹ ಪ್ರಯತ್ನ ಇದು. ಪ್ರತಿಯೊಬ್ಬ ಮನುಷ್ಯನ ಒಂದು ಶಕ್ತಿ ಚೈತನ್ಯ, ಅವನ ಒಂದು ಬುದ್ಧಿ ಜ್ಞಾನ, ಅವನ ಅನುಭವಗಳಿಂದ ಅವನು ಅವನ ಜೀವನವನ್ನು ರೂಪಿಸ್ಕೊಳ್ಬೇಕೇ ಹೊರತು ಈ ರೀತಿ ನಂಬರ್ ಬರ್ಕೊಳ್ಳೋದ್ರಿಂದ ಸಾಲ ತೀರುತ್ತೆ, ನಂಬರ್ ಬರ್ಕೊಳ್ಳೋದ್ರಿಂದ ನಿಮ್ಮದು ವ್ಯಾಪಾರ ಚೆನ್ನಾಗಾಗುತ್ತೆ ಹಂಗಂತ ಹೇಳಿದ್ರೆ ಅಡ್ವರ್ಟೈಸ್ಮೆಂಟೇ ಬೇಕಾಗಿಲ್ಲಪ್ಪ. ನೀವು ಹೋಲ್ಡಿಂಗ್ಸ್ ಆಗಿರ್ಬೋದು, ಏರ್ಪೋರ್ಟ್ ರೋಡಲ್ಲಿ ದೊಡ್ಡ ದೊಡ್ಡ ಹೋಲ್ಡಿಂಗ್ಸ್ಗಳು LED ಲೈಟಲ್ಲೆಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ಒಂದು ದಿನಕ್ಕೆ ಬಾಡಿಗೆನೇ ಅದು 20,000, 2 ಲಕ್ಷ, 10 ಲಕ್ಷ ರೂಪಾಯಿ ಒಂದು ದಿನಕ್ಕೆ ಬಾಡಿಗೆ. ಕೈ ಮೇಲೆ ಬರ್ಕೊಂಬಿಟ್ರೆ ವ್ಯಾಪಾರ ಅತ್ಯದ್ಭುತವಾಗಿ ಆಗ್ಬಿಡ್ತದೆ. ಸೊ ನಾವು ಹೋಲ್ಡಿಂಗ್ಸ್ ಖರ್ಚು ಮಾಡೋ ಅವಶ್ಯಕತೆನೇ ಇಲ್ಲ, ಅಡ್ವರ್ಟೈಸ್ಮೆಂಟ್ ಬೇಕಾಗೇ ಇಲ್ಲ. ಸೊ ಸಾಲ ಕಟ್ಟೋದು, ಸಾಲ ತೀರುತ್ತೆ ಅಂತಂದರೆ ಬ್ಯಾಂಕ್ನವರೆಲ್ಲ ದಿವಾಳಿ ಆಗ್ಬಿಡ್ತಾರೆ. ಆಮೇಲೆ ಫೈನಾನ್ಸರೆಲ್ಲ ಮುಚ್ಚಿಬಿಡ್ಬೇಕಾಗ್ತದೆ. ಯಾರ್ಯಾರು ಬಡ್ಡಿ ಕೊಡ್ತಾರೋ ಅವರೆಲ್ಲ ಪಾಪ ನೇಣ ಹಾಕೊಂಡು ಸತ್ತೋಗ್ಬಿಡ್ಬೇಕಾಗುತ್ತೆ. ಸೊ ಸಾಲ ತೀರಬೇಕು ಅಂದರೆ ಇಂಥ ನಂಬರ್ ನಿಂಗೆ ಬರ್ಕೊಂಡು ಹಿಂಗೆ ಮಾಡಿ ಅಂತಂದರೆ ಏನಾದರೂ ಹಿಂದೆ ಇರೋಂಥ ವೈಜ್ಞಾನಿಕ ಹಿನ್ನೆಲೆ ಏನು, ಲಾಜಿಕ್ ಏನು, ಬುದ್ಧಿ ಉಪಯೋಗಿಸಿ. ಪ್ರಾಣಿ ಪಕ್ಷಿಗಳು ಪಾಪ ಅವಕ್ಕೆ ಜ್ಞಾನ ಇಲ್ಲ, ಬುದ್ಧಿ ಇದೆ, ಅವು ಬುದ್ಧಿ ಉಪಯೋಗಿಸಿ ಜೀವನವನ್ನು ಮಾಡ್ತಾರೆ. ನಾವು ಮನುಷ್ಯ ಬುದ್ಧಿ, ಅತಿ ಬುದ್ಧಿ ಜೊತೆಗೆ ಜ್ಞಾನವನ್ನು ಬೇರೆ ಕೊಟ್ಟವನೇ ಪರಮಾತ್ಮ, ನಿಸರ್ಗ. ಆ ಜ್ಞಾನ ಉಪಯೋಗಿಸ್ಕೊಂಡು ಬದುಕ್ರಯ್ಯ ಅಂತಂದರೆ ಈ ರೀತಿಯೆಲ್ಲ ಬರ್ಕೊಳ್ಳೋದ್ರಿಂದ ನಿಮಗೆ ಸರೋಗುತ್ತೆ ಅಂತಂದರೆ ಎಷ್ಟು ಜನ ಬರ್ಕೊಳ್ಬೋದು? ನಿಜವಾಗಲೂ ಇದು ಸಾಧ್ಯವಾಗುತ್ತಾ? ಸೊ ದಯವಿಟ್ಟು ನಂಬಿಕೆ ಇರಬೇಕು. ಅದು ನಮ್ಮ ತೋಳ್ಬಲದ ಮೇಲೆ, ಮನೋಧೈರ್ಯ, ಮನಸ್ಥೈರ್ಯ ಅಂತಾರೆ, ಆತ್ಮಸ್ಥೈರ್ಯ ಅಂತಾರೆ. ಯಾವ ವ್ಯಕ್ತಿ ತನ್ನ ಕೆಲಸವನ್ನು ಪೂಜಿಸ್ತಾನೆ, ಗೌರವಿಸ್ತಾನೆ, ಆರಾಧಿಸ್ತಾನೆ, ನಿಜವಾಗ್ಲೂ ಆತ ಖಂಡಿತವಾಗ್ಲೂ ಒಂದಲ್ಲ ಒಂದು ದಿವಸ ಬೆಳೆದೇ ಬೆಳೀತಾನೆ, ಯಾವುದೋ ಒಂದು ಮಾರ್ಗದಲ್ಲಿ ಬೆಳೀತಾನೆ. ಈ ರೀತಿ ಸ್ಟುಪಿಡಿಟಿ ಎಲ್ಲ ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗ್ಬೇಡಿ. ಕೈ ಮೇಲೆ ನಂಬರ್ ಬರ್ಕೊಳ್ಳೋದ್ರಿಂದ ಸಾಲ ತೀರುತ್ತೆ, ಕೈ ಮೇಲೆ ನಂಬರ್ ಬರ್ಕೊಳ್ಳೋದ್ರಿಂದ ನಮಗೆ ಏನೋ ಒಂದು ಪವಾಡ ನಡೆದೋಗ್ಬಿಡ್ತದೆ, ಬಿಸ್ನೆಸ್ ಮಾಡಿಬಿಡ್ತಾರೆ. ಹಂಗಾದ್ರೆ ಅಂಬಾನಿ ಎಲ್ಲ ಹಂಗೆ ಬರ್ಕೊಂಡು ಬರ್ಕೊಂಡು ದುಡ್ಡು ಮಾಡಿದ್ರ? ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರಿಗೂ ಸಾಲ ಇದೆ, ಅವ್ರ ಸಾಲ ಎಲ್ಲ ಹಂಗೆ ಬರ್ಕೊಂಡು ತೀರಿಸ್ಕೊಂಡ್ರ? ಅವ್ರ ಬಿಸ್ನೆಸ್ ಎಲ್ಲ ಹಂಗೆ ಬರ್ಕೊಂಡು ಅಭಿವೃದ್ಧಿ ಮಾಡಿದ್ರ?
ಏನಾದ್ರ ಹಿನ್ನೆಲೆ ಏನು? ಒಂದು ಸ್ವಲ್ಪ ಒನ್ is piece ಅಂತಾರೆ, 19 20 ಅಂತ. ಆ ರೀತಿನಾದರೂ ಹೊಂದ್ಕೊಳ್ಳಂಗಿದ್ರೆ ಬೇಕಾದರೆ ಹೇಳ್ಬೋದು. ಇದು ಹೊಂದಾಣಿಕೆ ಇಲ್ಲ, ಎಲ್ಲುಗೆಲ್ಲುಗ ಅಜಗಜಾಂತರ ವ್ಯತ್ಯಾಸ, ಆಕಾಶ ಭೂಮಿಯಷ್ಟು ವ್ಯತ್ಯಾಸ ಇರುತ್ತೆ. ಹೇಗೆ ಸಾಧ್ಯ? ಒಂದು ಉದಾಹರಣೆಗೆ ನಿಮಗೆ ರಿಲೇಟೆಡ್ ಆಗಿ ಹೇಳ್ತೀನಿ. ನಾನು ಕಲರ್ ಥೆರಪಿ ಅಂತ ಅದನ್ನು ಒಂದು ಕೋರ್ಸ್ ಇದೆ, ಆ ಕೋರ್ಸ್ ಮಾಡಿದೆ. ಆ ಕೋರ್ಸಲ್ಲಿ ಸೈಕಲಾಜಿಕಲ್ ಪ್ರಕಾರ ಒಂದಷ್ಟು ಸಮಸ್ಯೆಗಳು ಬಗೆಹರಿತವೆ. ಎಲ್ಲ ದೊಡ್ಡ ದೊಡ್ಡ ಸಮಸ್ಯೆಗಳೆಲ್ಲ, ಸಣ್ಣ ಸಮಸ್ಯೆಗಳು ಅಂದರೆ ಅದರ ರಿಸಲ್ಟ್ ಸಿಕ್ಕೇ ಸಿಗ್ತದೆ. ಕಡಿಮೆ ಪ್ರಮಾಣ, ಓನ್ಲಿ ಫಾರ್ ಕಲರ್ ಥೆರಪಿಲಿ ಮಾತ್ರ. ಕಲರ್ ಥೆರಪಿ ಈ ನಂಬರ್ಗಳೆಲ್ಲ ಬರ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನೀವು ಸಾಲ ತೀರೋದಿಲ್ಲ. ಏನಾಗುತ್ತೆ ಅಂದರೆ ನಿಮಗೆ ನೀವೇನಾದರೂ ಈ ರೀತಿ ಕುಚೇಷ್ಟೆಗಳನ್ನು ಮಾಡಿದ್ರೆ ನಿಮ್ಮ ನಿಜವಾಗಿ ಒಳಗಡೆ ಇರುವಂತಹ ಶಕ್ತಿ ಚೈತನ್ಯ ಕುಂದುತ್ತಾ ಇರುತ್ತೆ. ಅಂದರೆ ನೀವೆಲ್ಲೋ ನಿಮ್ಮ ತೋಳ್ಬಲವನ್ನು ಬಿಟ್ಟು ಯಾವುದೋ ಒಂದಕ್ಕೆ ಶರಣಾಗತಿಯನ್ನು ಆಗ್ಬಿಟ್ಟಿದ್ದೀರಾ. ಅಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೋ ಸಿಗಲ್ಲೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಿಮ್ಮ ಶಕ್ತಿ ಮಾತ್ರ ಕುಂದದಂತೂ ಸತ್ಯವಾದ ಮಾತು. ಅಲ್ಲಿ ಏನು ಸಾಲ ಆಗಿದೆ, ಇದನ್ನು ಬರ್ಕೊಂಬಿಟ್ರೆ ನಾನು ಸಾಲ ತೀರುತ್ತೆ ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ಆ ಸಾಲ ಖಂಡಿತವಾಗ್ಲಿ ಇನ್ನೊಂದಷ್ಟು ಜಾಸ್ತಿ ಆಗುತ್ತೆ ಹೊರತು ಖಂಡಿತವಾಗಿ ತೀರೋದಿಲ್ಲ. ದಯಮಾಡಿ ಈ ಸಾಲ ತೀರುವಂಥ ಪದ್ಧತಿ ಅದರ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳಿದ್ದೀರಾ, ಸತ್ಸಂಗದಲ್ಲಿ ಮಾಡಿದ್ದೀನಿ. ಸುಭೋಧಿನಿ ಆಧ್ಯಾತ್ಮಿಕ ಜಗತ್ತು ಈ ಒಂದು ಚಾನಲ್ನ ನೀವು ನೋಡಿದ್ರೆ ವಾರಕ್ಕೊಂದು ವಿಚಾರ ಉಚಿತ ಸತ್ಸಂಗ ಕಾರ್ಯಕ್ರಮದಲ್ಲಿ ದಿನಕ್ಕೆ ವಾರಕ್ಕೊಂದೊಂದು ವಿಷಯಗಳನ್ನು ತಗೊಂಡು ಅದನ್ನು ಹೇಳ್ತಾ ಹೋಗ್ತೀನಿ. ಇದು ಒಂದು ಚಾನಲನ್ನು ನೋಡಿ ಅತ್ಯದ್ಭುತವಾದ ಜ್ಞಾನ ಸಿಗುತ್ತೆ ನಿಮಗೆ. ಬದುಕಿಗೆ ಬೇಕಾಗಿರುವಂತಹ ಎಲ್ಲ ವಿಚಾರಗಳನ್ನು ಆ ಒಂದು ಚಾನಲಲ್ಲಿ ನಿಮಗೆ ಸಿಗುತ್ತೆ. ಜ್ಯೋತಿಷ್ಯದ ಬಗ್ಗೆ, ಸಂಖ್ಯಾಶಾಸ್ತ್ರದ ಬಗ್ಗೆ, ವಾಸ್ತು ಬಗ್ಗೆ, ವ್ಯಕ್ತಿತ್ವದ ಬಗ್ಗೆ, ವ್ಯಕ್ತಿ ಬಗ್ಗೆ ಪ್ರತಿಯೊಂದನ್ನು ಕೂಡ ಅದರಲ್ಲಿ ಹೇಳ್ತಾ ಇರ್ತೀನಿ, ಮುಂದೆ ಕೂಡ ಮಾಡ್ತಾ ಇರ್ತೀನಿ. ಆಸಕ್ತಿ ಇರೋರು ವಾಟ್ಸಪ್ ಗ್ರೂಪ್ ಲಿಂಕಲ್ಲಿ ಕೊಟ್ಟಿರ್ತೀನಿ, ಆ ಗ್ರೂಪ್ ಲಿಂಕಿಗೆ ಸೇರ್ಕೊಳ್ಳಿ. ಅಲ್ಲಿ ವಾರಕ್ಕೊಂದು ವಿಚಾರ ಉಚಿತ ಸತ್ಸಂಗ ಕಾರ್ಯಕ್ರಮ ಗ್ರೂಪಲ್ಲಿ ನೀವು ಸೇರಿಕೊಂಡ್ರೆ ಲೈವ್ ಕ್ಲಾಸಿಗೆ ಅಟೆಂಡ್ ಆಗ್ಬೋದು. ಸೊ ಸಾಲ ತೀರಿಸ್ಬೇಕಂದ್ರೆ ಒಂದು ಉದಾಹರಣೆಗೆ ಒಬ್ಬ ವ್ಯಕ್ತಿ, ಆತ ಡ್ರೈವರ್ ಅಂತ ಇಟ್ಕೊಳ್ಳಿ, ಒಂದು 30,000 ರೂಪಾಯಿ ದುಡಿತಾನೆ, 25,000 ರಿಂದ 30,000 ದುಡಿತಾನೆ. ಇವನಿಗೆ ಇವಾಗ ಮದುವೆ ಆಯಿತು. ಮದುವೆ ಆಗೋಕ್ಕಿಂತ ಮುಂಚೆ ಇವನು ಯುವಕ, ಈಗ ಮದುವೆ ಆದಮೇಲೆ ಗೃಹಸ್ಥ. ಈ ಮದುವೆ ಆಗೋದಕ್ಕಿಂತ ಮುಂಚೆ ಯುವಕ ಒಂದು ಸ್ತರ, ಈಗ ಮದುವೆ ಆಗ್ಬಿಟ್ಟಿದ್ದಾನೆ ಗೃಹಸ್ಥ, ಇದೊಂದು ಬೇರೆ ಸ್ತರ. ಈ ಸ್ತರಕ್ಕೂ ಈ ಸ್ತರಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಅವನು ಯಾವುದೇ ಕಾರಣಕ್ಕೂ ಯುವಕ ಆಗೋದಕ್ಕೆ ಈಗ ಸಾಧ್ಯವೇ ಇಲ್ಲ. ಅದೇ ರೀತಿ ನೀವು ಸಾಲ ಮಾಡಿದಾಗ ಒಂದು ಸ್ತರದಲ್ಲಿರ್ತೀರ, ಸಾಲವನ್ನು ಮಾಡಿದ ಮೇಲೆ ಇನ್ನೊಂದು ಸ್ತರದಲ್ಲಿರ್ತೀರ.
ಈಗ ಸಾಲ ಮಾಡಬೇಕಾದ್ರೆ ನೀವು ಸಾಲ ಮಾಡಲಿಲ್ಲ, ಆದ್ದರಿಂದ ದಿನಕ್ಕೆ ಒಂದು 8ರಿಂದ 10 ಗಂಟೆ ದುಡಿತಾ ಇದ್ರಿ. ಈಗ ನೀವು ಸಾಲ ಮಾಡಿಬಿಟ್ಟಿದ್ದೀರ, ಸಾಲಗಾರ. ಈಗ ನೀವೇನು ಮಾಡಬೇಕು ಸಾಲ ತೀರಿಸ್ಬೇಕಂದ್ರೆ ಸುಮಾರು 16ರಿಂದ 18 ಗಂಟೆ ನಿರಂತರವಾಗಿ ಶ್ರಮ ಪಡಬೇಕು, ಕಷ್ಟಪಡಬೇಕು. ನಿಮ್ಮ ಆದಾಯ ದಿನಕ್ಕೆ 1,000 1,500 ಇದ್ದರೆ ಅದನ್ನು 2,000 2,500 ಮಾಡ್ಕೊಳ್ಬೇಕು. ಆಗ ಏನಾದರೂ ಈ ಸಾಲದಿಂದ ಹೊರಗೆ ಬರೋದಕ್ಕೆ ದಾರಿ ಸಿಗುತ್ತೆ ಹೊರತು ನೈಜವಾದಂತಹ ಹಾದಿಗಳನ್ನು ಹುಡ್ಕೊಳ್ಬೇಕೆ ಹೊರತು ಈ ರೀತಿ ಅಡ್ಡದಾರಿಗಳನ್ನು ಹಿಡ್ಕೊಂಬೇಡಿ. ಇದು ಅಡ್ಡದಾರಿನೂ ಅಲ್ಲ, ಮೂಢನಂಬಿಕೆ. ನಿಮ್ಮ ಶಕ್ತಿ ಚೈತನ್ಯವನ್ನು ಕುಂದಿಸೋದಕ್ಕೋಸ್ಕರ ಈ ರೀತಿ ಮಾಡುವಂಥ ಕ್ರಿಯೆಗಳು. ದಯವಿಟ್ಟು ಇದನ್ನು ಮಾಡಬೇಡಿ. ಥಿಂಕ್ ಮಾಡಿ ಜನರಲ್ಲಾಗಿ ಸಾಲನ್ನು ತೀರಿಸೋದು ಹೇಗೆ? ನನಗೆಲ್ಲಾದರೂ ಬಡ್ಡಿ ಜಾಸ್ತಿ ಇದ್ದರೆ ಕಡಿಮೆ ಬಡ್ಡಿಗೆ ಸಿಗುತ್ತಾ? ಲೋನ್ ಮಾಡಿಸೋದಕ್ಕೆ ಏನೇನು ಮಾಡಬೇಕು? ಇನ್ನು ಆದಾಯವನ್ನು ಹೆಚ್ಚಾಗಿ ಏನು ಮಾಡ್ಬೋದು? ನನ್ನ ಹತ್ರ ಏನಾದರೂ ರಿಸೋರ್ಸ್ ಇದೆಯಾ? ಅಂದರೆ ಸ್ವಂತ ಮನೆ ಏನಾದರೂ ಇದೆಯಾ? ಸೈಟ್ ಏನಾದರೂ ಇದೆಯಾ? ಜಮೀನು ಏನಾದರೂ ಇದೆಯಾ? ಇಲ್ಲಾಂದರೆ ಒಡವೆ ಗಿಡವೆ ಏನಾದರೂ ಇದೆಯಾ? ಯಾರಾದರೂ ಸ್ನೇಹಿತರು ನನಗೆ ಸಹಾಯ ಮಾಡ್ತಾರಾ? ಇದೆಲ್ಲವೂ ನೈಜವಾದ ಹಾದಿ. ಇದನ್ನು ಏನು ಮಾಡಬೇಕು? ಈಸ್ಕೊಂಡವ್ರ ಹತ್ರನ ನಾನೇನಾದರೂ ಸ್ವಲ್ಪ ಅವಧಿಯನ್ನು ಕೇಳಬಹುದಾ?